ಎಗ್ಗಿಲ್ಲದೆ ನಡೆಯುತ್ತಿದೆ ಮಣ್ಣು ಕಳ್ಳರ ದಂಧೆ. ತಾಲೂಕಿನಲ್ಲಿ ತಲೆ ಎತ್ತಿ ನಿಂತಿವೆ ಬೃಹತ್ ಗಾತ್ರದ ಇಟ್ಟಿಗೆ ಕಾರ್ಖಾನೆಗಳು. ಪೊಲೀಸರಿಗಾಗಲಿ ಅಧಿಕಾರಿಗಳಿಗಾಗಲಿ ಹೆದರದ ಬಂಡ ಜನ. ಈ ಮಾಫಿಯಾದಲ್ಲಿ ದೊಡ್ಡ ದೊಡ್ಡ ರಾಜಕೀಯ ನಾಯಕರ ಕೈವಾಡವಿದೆ. ತಾಲೂಕಿನ ಕಸಬಾ ಹೋಬಳಿಯ ನವಿಲಿಕೆರೆ ಸುಮಾರು ಮುನ್ನೂರು ಎಕರೆಗೂ ಹೆಚ್ಚಾಗಿದ್ದು, ಈ ಕೆರೆಯಲ್ಲಿ ರಾತ್ರಿ ಹಗಲು ಎನ್ನದೇ ಜೆಸಿಬಿ ಟ್ರ್ಯಾಕ್ಟರ್ಗಳ ಬೋರ್ಗರೆತ. ಪ್ರತಿನಿತ್ಯ ಸಾವಿರಾರು ಟನ್ಗಳಷ್ಟು ಮಣ್ಣನ್ನ ಕೆರೆಯಿಂದ ತೆಗೆದು ಪ್ರಕೃತಿ ಮತ್ತು ಅಂತರ್ಜಲವನ್ನ ಹಾಳು ಮಾಡೋಕೆ ಹೊರಟಿರೋ ಇವರಿಗೆ ಕಡಿವಾಣ ಹಾಕೋರಿಲ್ಲದಂತಾಗಿದೆ. ಸ್ಥಳೀಯರು ಯಾರಾದರೂ ಕೇಳಲು ಹೋದ್ರೆ ಕೊಲೆಯ ಭೀತಿ ಇದೆ ಎಂದು ಸ್ಥಳೀಯ ಒಬ್ಬ ಯುವಕ ಮಾಧ್ಯಮದ ಮುಂದೆ ಅಳಲನ್ನ ತೋಡಿಕೊಂಡಿದ್ದಾರೆ.
ನಿಮ್ಮ ಹೆಸರು?
ಸುನಿಲ್ ಅಂತ.
ಯಾವ ಊರು ನಿಮ್ಮದು?
ಮಾರಸಂದ್ರಪಾಳ್ಯ.
ಮಾರಸಂದ್ರಪಾಳ್ಯ. ಇವತ್ತು ಈಗ ಇಲ್ಲಿ ಬ ಕರೆದಿದ್ದೀರ ಉದ್ದೇಶ ಮ- ಮಾಧ್ಯಮದವ್ರು ಏನು ಅಂತ?
ಸರ್, ಇಲ್ಲಿ ನವಲೆ ಕೆರೆಯನ್ನ ಒಂದು ಕೆರೆಯಲ್ಲಿ ವಿಪರೀತವಾಗಿ ಮಣ್ಣು ಮಾಫಿಯಾ ನಡೀತಾ ಐತೆ. ಅದನ್ನು ತಡೆ ಹಿಡಿಯೋಕ್ಕೋಸ್ಕರ ನಾವು ತಹಶೀಲ್ದಾರ್ಗೆ ಅರ್ಜಿ ಕೊಟ್ಟಿದ್ದಾಯಿತು, ಪಂಚಾಯತ್ಗೆ ಅರ್ಜಿ ಕೊಟ್ಟಿದ್ದಾಯಿತು, ಎಮ್ ಐ ಡಿಪಾರ್ಟ್ಮೆಂಟಿಗೆ ಹೇಳಿದ್ದಾಯಿತು, ಯಾರೂ ಕೂಡ ರೆಸ್ಪಾನ್ಸ್ ಮಾಡಲ್ಲ. ಆ ರೆಸ್ಪಾನ್ಸ್ ಮಾಡ್ದಲಿರೋ ಉದ್ದೇಶಕ್ಕೆ ನಾವು ಇವತ್ತು ಮೀಡಿಯಾದವ್ರಿಗೆ ಒಂದು ರಿಪೋರ್ಟ್ ಮಾಡಿದ್ದೀವಿ. ಬಂದು ಅವರು ಪಾಪ ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಬಟ್ ಇವ್ರನ್ನ ತಡೆಯೋಕ್ಕೆ ಯಾರ ಕೈಲೂ ಆಗ್ತಾ ಇಲ್ಲ. ಇವರೆಲ್ಲ ಪ್ರಭಾವಿ ರಾಜಕಾರಣಿಗಳು ಇರೋದ್ರಿಂದನ, ಪ್ರಭಾವಿ ರಾಜಕಾರಣಿಗಳ ಕೆಳಗಡೆ ಇವ್ರು ಇರೋದ್ರಿಂದನ, ರಾಜಕಾರಣಿಗಳ ಕೈವಾಡ ಇರೋದ್ರಿಂದವ ಇಲ್ಲಿ ನಾವು ಯಾವುದೇ ಥರದ ಆಕ್ಷನ್ ತಗೊಳಕ್ಕಾಗ್ತಾ ಇಲ್ಲ. ನಮ್ಗೆ ಯಾರು ರೆಸ್ಪಾನ್ಸ್ ಮಾಡ್ತಿಲ್ಲ. ಜನಗಳನ್ನೆಲ್ಲ ಎದುರಿಸ್ತಾರೆ, ನಮ್ಮನ್ನು ಕೂಡ ಎದುರಿಸ್ತಾರೆ. ಅವ್ರ ಹತ್ರಕ್ಕೆ ಹೋಗಿ ನಾವು ಕೇಳೋಕ್ಕೂ ಆಗ್ತಿಲ್ಲ. ಹಾಗಾಗಿ ಈ ರಿಪೋರ್ಟ್ನ ನಾವು ಮೀಡಿಯಾದವ್ರಿಗೆ ಕೊಟ್ಟಿದ್ದೀವಿ.
ಅಲ್ಲ, ಈಗ ನೀವು ಆ, ಯಾಕ್ರಿ ಮಣ್ಣು ತುಂಬ್ತಾ ಇದ್ದೀರಾ ಅಂತ ಕೇಳೋಕೋದ್ರೆ ನಿಮ್ಮ ಪರ್ಮಿಷನ್ ಇಂದ ಕೇಳಿದ್ರೆ ಏನು ಹೇಳ್ತಾರೆ?
ದಯವಿಟ್ಟು ನಿಮಗೆ ಕೊಡೋ ಅವಶ್ಯಕತೆ ಇಲ್ಲ ನಾವು ಅಂತಾರೆ. ನಿಮಗೆ ಕೊಡೋ ಅವಶ್ಯಕತೆ ಇಲ್ಲ, ಅದೇನು ಮಾಡ್ಕೊ ಮಾಡ್ಕೊ ಅದೇನು ಮಾಡ್ಕೊಂತೀಯ ಮಾಡ್ಕೊ ಅಂತಾರೆ.
ಹಾಂ, ನಿಮ್ಮ ನೀನು ಯಾವ ಕೇಳೋಕ್ಕೆ ಅಂತ ಹೇಳ್ತಾರೆ. ಹ್ಞೂ
ಪ್ಲಸ್ ಅದಾದಮೇಲೆ ತೀರಾ ಹಂಗು ನಾವೇನಾರ ಮೇಲೆ ಬಿದ್ದು ಕೇಳೋಕೆ ಹೋದ್ರೆ ತಂದೆ ತಾಯಿ ಗಂಟ ಮಾತಾಡ್ತಾರೆ.
ಹ್ಞೂ ಹ್ಞೂ
ಹಂಗಾಗಿ ನಾವು ಮೀಡಿಯಾದವ್ರು ಬಿಟ್ಟರೆ ಇನ್ನೇನಕ್ಕೂ ನಮ್ಗೆ ಆಪ್ಷನ್ ಆಗಿ ಮೀಡಿಯಾದ ರಿಪೋರ್ಟ್ ಮಾಡ್ತಾರೆ.
ಸರಿ, ಓಕೆ.